ಹಾಂ, ಎತ್ಕೊಂತ ಇಲ್ಲಿ ನನ್ನ ಅಂತಾಳಾಕಿ. ಹಿಂಗ ಹಿಡಿಸ್ತಾಳ ನೋಡ್ಬಿ ತಲೆ ನಾನು. ಹೇಳ್ತಾಳ, ಹಂಗ ಹೇಳ್ತಾಳ.
ಹಾಯ್ ರೀ, ಹಾಯ್.
ಬಂದಾರನ ಅದನ್ನ
ಗಾಯ ಗಾಯ ಮಾಡ್ತಿರ್ತ ಹೋಗ್ಬರ್ರಿ ಕಟ್ಟಿಗೆ ನಾನು
ಇಲ್ಲ ಬ್ರದರ್, ಬಂದಿದ್ದೆ ಲೈವು, ಆದರೆ 2 ದಿನ ಬರೋಕ್ಕಾಗಿಲ್ಲ. Hi, good evening, happy Deepavali. Same to brother, same to. Deepavali ಹಬ್ಬದ ಆರ್ಥಿಕ ಶುಭಾಶಯಗಳು. Thank you, thank you ರೀ.
ಎಲ್ಲಿ ಚೈನಾ ತನಕ ಹೋಗಿದ್ರ ಗದಗ್ಗೆ ಅಂತ.
ಹಾಯ್ ಹಾಯ್. ನೇತ್ರಕ್ಕ ಏನು ಮಾಡ್ತಾ ಇದ್ದಾಳೆ ನಿಮ್ಮ ಮಗಳು ಸುಬಿ? ಮಲಗಿ ಎದ್ದಿದ್ದಾಳೆ ಬ್ರದರ್ ಇವಾಗ. ನೋಡಿ ಮಾತಾಡ್ತಾಳೆ ನೋಡಿ. ಏನು ಏನು ಯಾರು? ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ ಇಡಬೇಕು.
ಏನು ಬೇಕದ ಅಂತ ಹಾಕ್ತಾವ ನೋಡ ಹೊಳ್ಯಾಗ.
ಇಲ್ಲ ಬ್ರದರ್, ತಿನ್ನಬೇಕು ಇವಾಗ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you brother, thank you so much. ನಿಮಗೂ ಸೇಮ್ ಟು you. ನೀವು ಇವಾಗ ಬೆಂಗಳೂರಲ್ಲಿ ಇದ್ದೀರಾ ಮೇಡಮ್? ಇಲ್ಲ ಬ್ರದರ್, ಅಮ್ಮ ಮನೆಗೆ ಬಂದಿದ್ದೀನಿ ಇವತ್ತು. ಇಷ್ಟು ದಿನ ಅಲ್ಲಿ ಅತ್ತೆ ಮನೆಯಲ್ಲಿದ್ದೆ. ಬರಬೇಕು, ನಾಳೆ ಬರಬೇಕು ಬೆಂಗಳೂರಿಗೆ. ಬಾಬಾ ಬಾಬಾ ಅಂತ ಅವ್ರ ಬಾಬಾ ಅಂತ. ಅಮ್ಮ ಮನೆಗೆ ಬಂದಿದ್ದೀನಿ ನೋಡಿ. Hi hi. ಹ್ಞೂ, ಏನು ತೂಗ. ಹಾಯ್ ಹಾಯ್ ಸುಬ್ಬಿಗೆ ನಿಮಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you brother, thank you so much. ನಮ್ಮದು ಕೊಪ್ಪಳ ರೀ. ಹೌದು ಬ್ರದರ್, ಹೌದು, ಗೊತ್ತು. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿಸೋದಕ್ಕೆ. ಹಾಂ ಅಕ್ಕ, ಒಂದು ಸಾರಿ ನಿಮ್ಮ ಕಾಲನ್ನು ತೋರಿಸಿ. ನೀವು ಕಾಲ ಚೈನು ಚೆನ್ನಾಗಿದೆಯಾ ಅಥವಾ ಇಲ್ವಾ ನಾನು ಹೇಳುತ್ತೇನೆ. ಪ್ಲೀಸ್ ಅಕ್ಕ, ಒಂದು ಕ್ವಶನ್ ಇದು. ಹೌದಾ? Hi hi, super super, good evening, good evening. Hi hi, like done ರೀ Netra sister. Thank you brother, thank you so much.
ಆಕಿ ಫೋನ್ಯಾಗ ವಿಡಿಯೋ ಮಾಡತ್ತಾಳ, ಈಕಿ ಮಾತಾಡ್ಕೊತಾವ ನೋಡು.
ಹಾಂ ಹ್ಞೂ ಮಾಡು ನೋಡಿ ಬ್ರದರ್, ಮಾತಾಡ್ಸ್ತಾಳೆ ಅವಳು, ಮಾತಾಡ್ಸ್ತಾಳೆ ನೋಡಿ. Subbi Subbi Subbi.
ಸುಬ್ಬಿ ಸುಬ್ಬಿ ಅಂತಾಳ.
Thank you brother, thank you so much. Deepavali ಹಬ್ಬದ ಶುಭಾಶಯಗಳು ನಿಮಗೆ ಹೇಳಲು ಏನ್ರಿ? ಹೇಳಿದ್ದೀನಿ ಬ್ರದರ್, ಸೇಮ್ ಟು you ಅಂತ ನಿಮಗೂ ಆಗಲೇ ಹೇಳಿದ್ದೀನಿ. ಪ್ಲೀಸ್ ತೋರಿಸಿ ಅಕ್ಕ ನಿಮ್ಮ ಕಾಲ್ ಒಂದು ಸಾರಿ, ನಿಮ್ಮ ಚೈನನ್ನು ತೋರಿಸಿ ಅಕ್ಕ ಪ್ಲೀಸ್. ಅಮ್ಮ ಕೊಡಿಸಿದ್ರು ನಿನ್ನೆ, ಅಮ್ಮ ಮನೆಗೆ ಬಂದಿದ್ನಲ್ಲ ಅಲ್ಲಿ ತೊಗೊಂಡು ಬಂದೆ ನೋಡ್ರಿ. ಹೊಸ ನೀರು ಗೆದ್ದೆ ಹರಿದು ಫೈನಲ್. ತಪ್ಪು ಶಬ್ದ ಹೋಲಿಸುವ ನನ್ನ ಜೊತೆ ಮಾತಾಡೋಕ್ಕೆ ನಿಮ್ಮ ಮಗಳು ಹಂಬಲಿಸುತ್ತಿದ್ದಾಳೆ ನೋಡಿ ನೇತ್ರ. ಬಾಯ್ ಮಾಡ್ತಾ ಇದ್ದಾಳೆ ನೋಡಿ ಬ್ರದರ್, ಅವಳು ಸುಮ್ಮನೆ ಇರ್ತಾ ಇಲ್ಲ. ಹಾಂ ಹಾಂ ಹಾಂ, ಆಡು.
ಅವಳು ಏನಾದರೂ ಲೈವಲ್ಲಿ ತೋರಿಸೋ ಹಾಗಿದ್ದಿದ್ರೆ ತುಂಬ ನಗ್ತಿದ್ರಿ ನೀವು. ಹಾಂ, ಏನು ಏನು ಬೇಕು? ಬಾಬಾ ಇಲ್ಲ, ಬಾಬಾ ಹೋದ. ಬಾಬಾ ಅಂತ ನನ್ನ ಜೊತೆ ಮಾತಾಡೋಕ್ಕೆ. ನಿಮಗೂ ನಾವು ಸಪೋರ್ಟ್ ಮಾಡಿದ್ದೀವಿ ನೋಡಿ. Thank you brother, thank you so much. ಹಾಕಿದ್ದೀನಿ ನೋಡಿ ದೀಪಾವಳಿ ಹಬ್ಬ ನಿನ್ನೆದು ವ್ಲಾಗ್ ನೋಡಿ, ನೋಡಿಲ್ಲ ಅಂದರೆ. ಯಾಕ್ರಿ ನಿಮ್ಮ ಮಗಳು ಅಷ್ಟೊಂದು ಕಾಮಿಡಿನಾ? ಹೌದು ಬ್ರದರ್, ಹೌದು. ಮಣ್ಣನ್ನು ಮಿಡಿದು ಮೂರ್ತಿ ಮಾಡುವವನಿಗಿಂತ ಮಣ್ಣನ್ನು ಹದಗೊಳಿಸಿ ಜೋಳದ ತೆನೆಯುವವನು ಅಭಿಪ್ರಾಯ ಮೀರಿದ ಕಲಾವಿದ. ಹೌದು ಬ್ರದರ್, ಹೌದು.
ಮಾಡ್ಲೇನು ಜೋಳನ?
ಹಸ್ ಮಾಡು ನೋಡೋಣ. Thank you ರೀ, thank you so much. Join ಆಗಿ, ಜಾಯ್ನ್ ಆಗಿ. ಸಿಂಪಲ್ ರಾಣಿ ನಿಮ್ಮ ಮಗಳು. Thank you brother, thank you so much. ಅವಳು ಬಾಯಿ ನೋಡಿ ಎಷ್ಟು ಬಾಯಿ ಮಾಡ್ತಾ ಇದ್ದಾಳೆ. ಇವತ್ತು ಅಮ್ಮ ಮನೆಗೆ ಬಂದಿದ್ದಲ್ವಾ, ಖುಷಿ ಆಗ್ಬಿಟ್ಟಿದೆ ಅವಳಿಗೆ. ಬೆಂಗಳೂರಲ್ಲಿ ಯಾರೂ ಇರ್ತಾ ಇರಲಿಲ್ಲ, ಅಲ್ಲಿ ನಮ್ಮ ಅಜ್ಜಿ ಹತ್ರನೂ ಹೋಗ್ತಾ ಇರಲಿಲ್ಲ. ಇವಾಗ ಅವ್ರ ಅಮ್ಮನ ಹತ್ರ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ಬಿಟ್ಟಿದೆ. ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲರೂ ಬಂದ್ಬಿಟ್ಟಿದ್ದಾರೆ ಇವಾಗ ಇಲ್ಲಿ ಊರಿಗೆ, ಫುಲ್ ಖುಷಿ. ಹೌದು ಬ್ರದರ್, ಹೆಣ್ಮಗು.
ಮದುವೆ ಮಾಡ್ಕ್ಯಾರ ಕೊಟ್ಬಿಡ್ತಾರ.
ಹಾಂ ಮಾಡು. ಆಕಿನ ಎಲ್ಲ ಕೆಲಸ
ಮದುವೆ ಮಾಡ್ಕ್ಯ ಅವ್ರನ್ನ.
ನೋಡಕ್ಕಿನ. ಹಾಂ ಹಾಂ, ಗಂಡನ ಮನೆಗೆ ಬಂದಿದ್ದಕ್ಕೆ ಖುಷಿ ರೀ ಅಕ್ಕ ನಿಮ್ಮ ಮಗಳಿಗೆ. ಯಪ್ಪ, ಆದ್ರೆ ಗಂಡನೇ ಇಲ್ಲಲ್ಲ ಬ್ರದರ್. ಏನೋ ಅಮ್ಮ ಅಂದ್ರೆ ತುಂಬಾ ಇಷ್ಟ ಅವಳಿಗೆ. ಓ ಹಾಂ, ಆಡು ಆಡು ಆಡು, ಮಾಡು, ಹಸ್ ಮಾಡು. ಮರ ಹಿಡ್ಕೊಂಡು ಕುಂತವಳೆ. ನಿಮ್ಮ ಹೆಸರು ಏನು ಅಂತ ಹೇಳಲೇ ಇಲ್ಲ. ನೇತ್ರಾವತಿ ನನ್ನ ಹೆಸರು, ನನ್ನ ಮಗಳ ಹೆಸರು ಮಾನ್ಯತ. ಜಾಯ್ನ್ ಆಗಿ, ಜಾಯ್ನ್ ಆಗಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಏ ಚಿನ್ನಿ, ಹಬ್ಬದ ಬ್ಯುಸಿಯಲ್ಲಿ ಬರೋಕ್ಕಾಗಲಿಲ್ಲ ನೋಡಿ 2 ದಿನ. ಲೈವೇ ಬಂದಿಲ್ಲ 2 ದಿನ. ಇವಾಗ ಬಂದಿದ್ದೀನಿ. ನೇತ್ರಕ್ಕ, ನಾವು ಇಲ್ವಾ ನಿಮ್ಮ ಮಗಳಿಗೆ? ಆಯ್, ಆಕೆಗೆ ಫುಲ್ ಖುಷಿ ಆಗಿಬಿಟ್ಟಿದೆ. ಇಲ್ಲಿ ಅಕ್ಕನ ಮಕ್ಕಳು ಅವರೆಲ್ಲರೂ ಬಂದ್ಬಿಟ್ಟಿದ್ದಾರೆ, ಇಷ್ಟು ಜನ ಇದ್ದಾರಲ್ವಾ ಅಂತ ಖುಷಿ. ಹುಟ್ಟಿ ಬೆಳೆದಿದ್ದು ಇದೇ ಮನೆ ಅಲ್ವಾ, ಅದಕ್ಕೆ ಅವಳಿಗೆ ಭಾಳ ಇಷ್ಟ ಈ ಮನೆ ಅಂದರೆ. Hi hi. ನೇತ್ರಕ್ಕ ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ನೋಡಿ ಬ್ರದರ್, ನೀವು ಹೇಗಿದ್ದೀರಾ? ದೀಪಾವಳಿಗೆ ಬಂದಿರೋದು ಅಂತ ಕಾಣುತ್ತೆ. ಹೌದು ಬ್ರದರ್, ದೀಪಾವಳಿ ಹಬ್ಬಕ್ಕೆ ಬಂದಿದ್ವಿ. ಇವಾಗ ಹಬ್ಬ ಮುಗಿಸ್ಕೊಂಡು ನಾಳೆ ಹೋಗಬೇಕು. ಮತ್ತು ನಮ್ಮ ಚಿನ್ನಿ ಮುಡಿ ಕೊಡೋಕೆ ಬರಬೇಕು ಇನ್ನೊಂದು ತಿಂಗಳು. ತಿಂಗಳೇನೂ ಇಲ್ಲ, ಒಂದು 25 ದಿನ ಏನೋ ಇದೆ ಅಷ್ಟೇ. ಕೊಡುವಲ್ಲನ? ಓನಂದ್ಲು? ಕೊಡುವಲ್ಲ, ಕೊಡುವಲ್ಲನ? ಆಕಿ ಹೊಡೆ ತಡೆ ಆಕಿನ. ಒಳ್ಳೇದು ಆಯಿತು ಬಿಡ್ರಿ ಅಕ್ಕ. ಹೌದು ಬ್ರದರ್, ಹೌದು. ಅಮ್ಮ ಹೇಗಿದ್ದಾರೆ ಅಕ್ಕ? ಸೂಪರ್ ಆಗಿದ್ದಾರೆ ಬ್ರದರ್, ಆರಾಮಿದ್ದಾರೆ. ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡ್ತಿರ್ಬೇಕು ಎರಡಲ್ಲಿರ್ಬೋದು. ಅಲ್ಲಿ ಕುಂದ್ರ, ಹೆಂಗೆ ಕುತ್ಕೊಂತಾಳ ನೋಡು. ಯವ್ವ, ಹೆಂಗೆ ಕುತ್ಕೊಂತಾಳ ನೋಡು ಬಾಯಿಲಿ ಆಕಿ. ಹುಲಿಗೆ ಹೋಗ್ ನಗಿ, ಹುಲಿಗೆ ಹೋಗ್ ನಗಿ ಬಂದೈತಿ. ಅಯ್ಯೋ, ಕಲ್ಲು ಐತಲ್ಲಿ ಮುಂದೆ, ಮುಂದೆ ಕಲ್ಲು ಐತಲ್ಲಿ, ಗುಮ್ಟಿ ಅಂತದು. ಇವ ಇನ್ನು ನಿಮ್ಮ ಜೊತೆ ಹೇಳಲ್ವಾ ಅಕ್ಕ, ನಮ್ಮ ಮಮ್ಮಿ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾಳೆ ಬ್ರದರ್, ಹೇಳ್ತಾಳೆ. ನಿಮ್ಮ ಹೆಸರೇನು? ನೇತ್ರಾವತಿ ಬ್ರದರ್, ನೇತ್ರಾವತಿ.
ಹಿಡ್ದು ಹಿಡ್ದು ಸಾಕಾಕೈತೆ ಆಕಿನ ಹೊಡ್ದ್ಲೋಡ.
ಬೈದ್ಲ ನೋಡು. ಏಯ್ ಅಜ್ಜಿ ಸರಿ.
ನೀವೇ ಮೋನು ಆಗಿಲ್ವಾ ಅಕ್ಕ ಇನ್ನು? ಇಲ್ಲ ಬ್ರದರ್, ಇನ್ನೂ ಆಗಿಲ್ಲ. ಊರಿಗೆ ಬಂದಮೇಲೆ ಲೈವ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಬಂದಮೇಲೆ ಲೈವೇ ಮಾಡಿಲ್ಲ ಬ್ರದರ್, ಏನೂ ಆಗಿಲ್ಲ ಇನ್ನೂ. ಇನ್ನೂ ಅರ್ಧ ಆಗಬೇಕು, ಇನ್ನೂ ವಾಚ್ ಅವರ್ ಆಗಿಲ್ಲ. Thank you brother, thank you so much. Gajendragad ಗೊತ್ತು ಬ್ರದರ್, ಕೊಪ್ಪಳ. ಅಜ್ಜ ಅಜ್ಜ ನರಗುಂದ. ಏನೋ ಬ್ಯಾಡ ಇಲ್ಲಿ ನೋಡು, ಇಲ್ಲಿ ಬರ್ತಾ ಅಂತ ಕೈ ಮಾಡಿ ತೋರಿಸ್ತಾವ. ಹಡಗ್ಲಿ, ಹಡಗ್ಲಿ ಹತ್ರ ಆಗುತ್ತೆ ನಮ್ಮೂರು. Super support, thank you brother, thank you so much. ಏನು ಏನು ಅಲ್ಲಿ ಬ್ಯಾಡ ಬ್ಯಾಡ, ದಾದಾ ಇಲ್ಲ ಹೋದ ಅಲ್ಲಿ ಹೊಕ್ಕಳ ಅಂತ ಬ್ಯಾಡ.
ಬಿಡು ಹಾಕಣಕ್ಕೆ. ಯವ್ವ ಉಳಿಸ್ಕೊಂಡಿ ಅದನ್ನ.
ಬಾ ಚಿನ್ನಿ, ಹೊರಗೆ ಹೋಗ್ಬಾ ಅಲ್ಲಿ ಅಜ್ಜಿ ಅಂತ. ಸೂದಿ.
ಹಳ್ಳಿನೇ ಬ್ರದರ್, ಹಳ್ಳಿ. ನಾನು ಹೋಗೋಕ್ಕೆ ಒಂಥರ ಅನಿಸುತ್ತೆ ನೋಡಿ, ಹಳ್ಳಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಂದು ನಾಳೆಗೆ ಒಂದು ವಾರ ಆಗುತ್ತೆ. ನಾವು ಶನಿವಾರಕ್ಕೆ ಒಂದು ವಾರ ಆಯ್ತು ಅಂತಲೇ ಗೊತ್ತಾಗಲ್ಲ. Hi hi. ಆರಾಮದ್ರಿ? ಆರಾಮದೇನುವ ನೀನ? ನಾ ಇವತ್ತಾಗಲ್ಲ, ಮಧ್ಯಾಹ್ನ ಒಂದು 12 ಗಂಟೆ ಆಗಿತ್ತು. ಹೌದು, ಅಲ್ಲೇ ಮಾಡಿದ್ವಿ ನಮ್ದು ಗಾಡಿ ಪೂಜೆನ. ಅವರು ಅಲ್ಲಿ ಅವ್ರ ದಡ ಎತ್ಕೊಂಡಾಕಿನ್ನ ಇವ ಅಲ್ಲಿ ಕುಂತಾನ ಒಳಗೆ. ನಿಮ್ಮದು ಗದಗ, ಗದಗ ಹತ್ರ ಮಾಚಿನಳ್ಳಿ ಅಂತ ಬ್ರದರ್. ಅಲ್ಲಿ ಹೋದ್ಲೋಡ್ ದಡವ, ತಂಗಿ ಕರ್ಕೊಂಡು ಹೋದ್ಲೋಡ್ ಅಲ್ಲಿ ಉಮ್ಮೆ ಅಣ್ಣಾರ ಮನೆಗೆ. ದಡವ್ರ ಮನೆಗೆ ಹೋಗ್ಯಾಳ ನೋಡು. ಅಜ್ಜಿ ಫೋನು ಎಲ್ಲಿ ಇಟ್ಟಿಬೇವು ನಿಂದು? ಸರಿ, ಪೂಜೆ ಕೊಡ ಅವ್ರಿಗೆ. ಏನ್ ಜೋಳ ಹಾಸನ ಮಾಡ ಅಂತೀರಿ? ಹೌದು ಬ್ರದರ್, ಅಮ್ಮ ಜೋಳ ನಾಳೆಗೆ ಬೆಂಗಳೂರಿಗೆ ಹೋಗ್ಬೇಕಲ್ವಾ, ಹಿಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾಳೆ ಹಿಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ ಹೋಗೋಕ್ಕೆ.
ತಾಣವ.
<laughs>
ಅಲ್ಲಿ ಹೋಗ, ದೀಪ ಅವ್ರ ಮನೆಗೆ ಹೋಗ.
ಫೋನ್ ಬಂದ್ ಮಾಡಿ ಇಟ್ಬಿಡ್ರಿ ಅವನ್ನ. ನನಗೂ ಫೋನ್, ನಿನಗೂ ಫೋನ್, ಇಟ್ಬಿಡ್ರಿ ಅವನ್ನ.
ಇಬ್ರು ಹೊಡೆದಾಡ್ತಾರೆ ತಡಿ ಅವ್ರು ಫೋನಿಗೆ.
ಇಟ್ಬಿಡ್ರಿ ಅತ್ತಾಗ.
ಓಕೆ ರೀ, ಬಾಯ್. ಮತ್ತೆ ಲೈವ್ ಸಿಗ್ತೇನೆ. ಇವಾಗ ನನ್ನ ಮಗಳು ಎದ್ದಿದ್ದಾಳೆ. ಬಾಯ್ ಎಲ್ರಿಗೂ.
ಇಟ್ಬಿಡು ಬೇಗ.